ಸಾರ್ವಜನಿಕ ವೆಚ್ಚಗಳು. ನೋಡಿ ಫ್ರೆಂಡ್ಸ್, ಸಾರ್ವಜನಿಕ ವೆಚ್ಚಗಳು ನಮ್ಗೆ ಅರ್ಥ ಆಗಬೇಕು ಅಂತಂದರೆ ಇಲ್ಲಿ ಈ ಎಲ್ಲ ಪಾಯಿಂಟ್ಸ್ಗಳನ್ನ ನಾವು ಅರ್ಥ ಮಾಡ್ಕೊಂಡ್ವಿ ಅಂತಂದರೆ ಅರ್ಧ ಕಲ್ತ ಹಾಗೆ ಫ್ರೆಂಡ್ಸ್. ಸಾರ್ವಜನಿಕ ವೆಚ್ಚಗಳು ಅನ್ನೋ ಟಾಪಿಕ್ನ ಅರ್ಧ ಕಲಿತ ಹಾಗೆ. ನೋಡಿ ಫ್ರೆಂಡ್ಸ್, ಸಾರ್ವಜನಿಕ ವೆಚ್ಚಗಳಲ್ಲಿ ಎರಡು ವಿಧಗಳಿವೆ. ಒಂದು ಮೊದಲನೇದು ಕಂದಾಯ ವೆಚ್ಚ, ಎರಡನೇದು ಬಂಡವಾಳ ವೆಚ್ಚ. ಕಂದಾಯ ವೆಚ್ಚದಲ್ಲಿ ಮತ್ತೆ ಎರಡು ವಿಧಗಳಿವೆ, ಅದು ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚ. ಬಂಡವಾಳ ವೆಚ್ಚದಲ್ಲೂ ಎರಡು ವಿಧಗಳಿವೆ, ಯೋಜನಾ ವೆಚ್ಚ, ಯೋಜನೇತರ ವೆಚ್ಚ. ಯೋಜನಾ ವೆಚ್ಚದಲ್ಲಿ ಮತ್ತೆ ಮೂರು ವಿಧಗಳನ್ನ ನಾವು ಕಾಣ್ತೀವಿ: ಕೇಂದ್ರ ಯೋಜನಾ ವೆಚ್ಚ, ರಾಜ್ಯಗಳಿಗೆ ಯೋಜನಾ ಸಹಾಯ, ಕೇಂದ್ರಾಡಳಿತ ಪ್ರದೇಶಗಳಿಗೆ ಯೋಜನಾ ಸಹಾಯ. ಮತ್ತು ಮೊದಲನೇ ಪಾಯಿಂಟ್ಸ್, ಯೋಜನಾ ವೆಚ್ಚದಲ್ಲಿ ಮೊದಲನೇ ವಿಧವಾದಂತಹ ಕೇಂದ್ರ ಯೋಜನಾ ವೆಚ್ಚದಲ್ಲಿ ಮತ್ತೆ ಮೂರು ವಿಧಗಳನ್ನಾಗಿ ಮಾಡ್ತೀವಿ: ಆರ್ಥಿಕ ವೆಚ್ಚ, ಸಾಮಾಜಿಕ ವೆಚ್ಚ ಮತ್ತು ಸಾಮಾನ್ಯ ವೆಚ್ಚ. ಇಲ್ಲಿ ನೋಡಿ, ಕಂದಾಯ ವೆಚ್ಚದಲ್ಲಿ ಯೋಜನಾ ವೆಚ್ಚಗಳನ್ನು ತಿಳ್ಕೊಂಡ್ವಿ. ಈಗ ಯೋಜನೇತರ ವೆಚ್ಚಗಳನ್ನು ತಿಳ್ಕೊಳ್ಳೋಣ. ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿ, ರಾಜ್ಯಗಳಿಗೆ ಯೋಜನೇತರ ನೆರವು, ಸಹಾಯಧನ, ಈ ಎಲ್ಲ ಅಂಶಗಳ ಬಗ್ಗೆ ಈ ಟಾಪಿಕ್ನಲ್ಲಿ ಅಧ್ಯಯನ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟು ನೀವು ತಿಳ್ಕೊಂಡ್ರಿ ಅಂತಂದರೆ ಅರ್ಧ ಕಲ್ತ ಹಾಗಾಗುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಕನ್ಫರ್ಮ್ ಆಗಿ ಕಲಿಬೋದು ಫ್ರೆಂಡ್ಸ್. ಸಾರ್ವಜನಿಕ ವೆಚ್ಚಗಳು. ಸರ್ಕಾರವು ರಾಷ್ಟ್ರ ರಕ್ಷಣೆ, ಆಡಳಿತ ನಿರ್ವಹಣೆ, ಆರ್ಥಿಕಾಭಿವೃದ್ಧಿ ಹಾಗೂ ಜನರ ಯೋಗಕ್ಷೇಮದ ದೃಷ್ಟಿಯಿಂದ ವಿವಿಧ ಚಟುವಟಿಕೆಗಳಿಗೆ ಹಣವನ್ನು ವೆಚ್ಚ ಮಾಡ್ತದೆ. ಇದನ್ನು ಸಾರ್ವಜನಿಕ ವೆಚ್ಚ ಎಂದು ಕರೆಯುತ್ತೇವೆ. ಸರ್ಕಾರ ರಾಷ್ಟ್ರವನ್ನು ರಕ್ಷಣೆ ಮಾಡಲಿಕ್ಕೆ ಸೈನಿಕರಿಗಾಗಿ, ಯುದ್ಧೋಪಕರಣಗಳಿಗಾಗಿ ವೆಚ್ಚವನ್ನು ಮಾಡಬೇಕಾಗ್ತದೆ. ಅದು ಕೂಡ ಸಾರ್ವಜನಿಕ ವೆಚ್ಚವೇ ಆಗಿದೆ. ಮತ್ತು ಸರ್ಕಾರ ಆಡಳಿತವನ್ನು ನಿರ್ವಹಣೆ ಮಾಡಬೇಕು, ಅದಕ್ಕೆ ವೆಚ್ಚವನ್ನು ಮಾಡಬೇಕಾಗುತ್ತೆ. ಆರ್ಥಿಕ ಅಭಿವೃದ್ಧಿಗಾಗಿ ಮತ್ತು ಜನರ ಯೋಗಕ್ಷೇಮದ ದೃಷ್ಟಿಯಿಂದ ಕೃಷಿ ಚಟುವಟಿಕೆಗಳಿಗಾಗಿರ್ಬೋದು, ಗ್ರಾಮಗಳ ಅಭಿವೃದ್ಧಿಗಾಗಿರ್ಬೋದು, ವಿವಿಧ ಚಟುವಟಿಕೆಗಳಿಗೆ ಹಣವನ್ನು ವೆಚ್ಚ ಮಾಡ್ತದೆ. ಇದನ್ನು ಸಾರ್ವಜನಿಕ ವೆಚ್ಚ ಎಂದು ಕರೆಯುತ್ತೇವೆ. ಇದರಲ್ಲಿ ಎರಡು ವಿಧಗಳನ್ನ ಕಾಣ್ತೀವಿ: ಕಂದಾಯ ವೆಚ್ಚ, ಕಂದಾಯೇತರ ವೆಚ್ಚ. ನೋಡಿ, ಮೊದಲನೇದು ಕಂದಾಯ ವೆಚ್ಚ. ಕೇಂದ್ರ ಸರ್ಕಾರವು ತನ್ನ ಕಂದಾಯ ಆದಾಯದಿಂದ ಮಾಡುವ ವೆಚ್ಚವನ್ನು ಕಂದಾಯ ವೆಚ್ಚವೆನ್ನುತ್ತಾರೆ. ರಾಷ್ಟ್ರ ರಕ್ಷಣೆ, ಆಡಳಿತ, ಬಡ್ಡಿ ಪಾವತಿ, ರಾಜ್ಯಗಳಿಗೆ ಅನುದಾನ ಮುಂತಾದ ಉದ್ದೇಶಗಳಿಗಾಗಿ ವೆಚ್ಚ ಮಾಡಲಾಗ್ತದೆ. ನೋಡಿ, ಈ ಕಂದಾಯ ವೆಚ್ಚವನ್ನು ಕೇಂದ್ರ ಸರ್ಕಾರ ಮಾಡ್ತದೆ. ತನ್ನ ಕೇಂದ್ರ ಸರ್ಕಾರ ಸಂಗ್ರಹಿಸಿದಂತಹ ಕಂದಾಯದ ಆದಾಯದಿಂದ ವೆಚ್ಚ ಮಾಡೋದನ್ನು ಕಂದಾಯ ವೆಚ್ಚ ಎಂದು ಕರಿತೀವಿ. ಕೇಂದ್ರ ಸರ್ಕಾರ ಯಾವ್ಯಾವುದಕ್ಕೆ ವೆಚ್ಚ ಮಾಡುತ್ತೆ ಅಂತ ಅಂದರೆ ನೋಡಿ ಫ್ರೆಂಡ್ಸ್, ರಾಷ್ಟ್ರ ರಕ್ಷಣೆಗಾಗಿ, ಆಡಳಿತಕ್ಕಾಗಿ, ಬಡ್ಡಿಯನ್ನು ಪಾವತಿಗಾಗಿ, ರಾಜ್ಯಗಳ ಅಭಿವೃದ್ಧಿಗಾಗಿ ಸಾಲವನ್ನು ತೆಗೆದುಕೊಂಡಿರ್ತದೆ. ಈ ಕಾರಣಕ್ಕಾಗಿ ಬಡ್ಡಿ ಪಾವತಿಗಾಗಿ ಮತ್ತು ರಾಜ್ಯಗಳಿಗೆ ಅನುದಾನ ನೀಡಲಿಕ್ಕೆ ಉದ್ದೇಶಗಳಿಗಾಗಿ ವೆಚ್ಚ ಮಾಡಲಾಗ್ತದೆ. ಆ ವೆಚ್ಚವನ್ನೇ ನಾವು ಕಂದಾಯ ವೆಚ್ಚ ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಕಂದಾಯ ವೆಚ್ಚದಲ್ಲಿ ಮತ್ತೆ ಎರಡು ವಿಧಗಳನ್ನು ನಾವು ಕಾಣ್ತೀವಿ, ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚ. ನೋಡಿ ಫ್ರೆಂಡ್ಸ್, ಇವೆಲ್ಲ ಅರ್ಥ ಆಗಬೇಕು ಅಂತಂದರೆ ನಾನು ಮೊದಲೇ ಹೇಳಿರುವಂತಹ ಮ್ಯಾಪ್, ಕೊಟ್ಟಿರುವಂತಹ ಮ್ಯಾಪ್ನ ನಾವು ತಿಳ್ಕೊಂಡ್ಬಿಟ್ವಿ, ಅರ್ಥ ಮಾಡ್ಕೊಂಡ್ಬಿಟ್ವಿ. ಒಂದು 10 ಸಲ ಪ್ರಾಕ್ಟೀಸ್ ಮಾಡಿ, 10 ಸಲ ಓದಿ ಮತ್ತು 10 ಸಲ ಬರೀರಿ, ಆವಾಗ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಟಾಪಿಕ್ ಕೂಡ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ನೋಡಿ, ಕಂದಾಯ ವೆಚ್ಚದಲ್ಲಿ ಮತ್ತೆ ಎರಡು ವಿಧಗಳು ಬರ್ತವೆ, ಯೋಜನಾ ವೆಚ್ಚ, ಯೋಜನೇತರ ವೆಚ್ಚ. ಯೋಜನಾ ವೆಚ್ಚ ನೋಡಿ ಫ್ರೆಂಡ್ಸ್, ಸರ್ಕಾರವು ವಿವಿಧ ಆರ್ಥಿಕ ಮತ್ತು ಸಾಮಾಜಿಕ ಸೇವೆಗಳಿಗಾಗಿ, ರಾಷ್ಟ್ರ ನಿರ್ಮಾಣ ಕಾರ್ಯಗಳಿಗಾಗಿ ಮುಂತಾದ ಅಭಿವೃದ್ಧಿ ಕಾರ್ಯಗಳಿಗೆ ಮಾಡುವ ವೆಚ್ಚವನ್ನು ಯೋಜನಾ ವೆಚ್ಚ ಎಂದು ಕರಿತೀವಿ.
ಕೇಂದ್ರ ಸರ್ಕಾರವು ಮಾಡುವ ವೆಚ್ಚದ ಅಡಿಯಲ್ಲಿ ಮೂರು ರೀತಿಯ ಸೇವೆಗಳಿಗಾಗಿ ಕೇಂದ್ರ ಸರ್ಕಾರ ವೆಚ್ಚವನ್ನ ಮಾಡ್ತದೆ.
ಆ ಮೂರು ರೀತಿಯ ವೆಚ್ಚಗಳನ್ನು ನೋಡೋಣ.
ಕೇಂದ್ರ ಸರ್ಕಾರ ಮಾಡುವ ಯೋಜನಾ ವೆಚ್ಚದಲ್ಲಿ ಮೂರು ರೀತಿಯ ವೆಚ್ಚಗಳನ್ನ ಮಾಡ್ತದೆ. ಯೋಜನಾ ವೆಚ್ಚದಲ್ಲಿ ನೋಡಿ, ಆರ್ಥಿಕ ಸೇವೆಗಳಿಗಾಗಿ ವೆಚ್ಚ ಮಾಡ್ತದೆ, ಸಾಮಾಜಿಕ ಸೇವೆಗಳಿಗಾಗಿ ವೆಚ್ಚ ಮಾಡ್ತದೆ ಮತ್ತು ಸಾಮಾನ್ಯ ಸೇವೆಗಳಿಗಾಗಿ ವೆಚ್ಚವನ್ನು ಮಾಡ್ತದೆ. ನೋಡಿ, ಆರ್ಥಿಕ ವೆಚ್ಚ ಅಂದರೆ ನೋಡೋಣ, ಆರ್ಥಿಕ ಸೇವೆಗಳಿಗಾಗಿ ಯಾವ ವೆಚ್ಚವನ್ನು ಮಾಡ್ತದೆ, ಯಾವ ಕ್ಷೇತ್ರಗಳಿಗೆ ವೆಚ್ಚವನ್ನು ಮಾಡ್ತದೆ ಅಂದರೆ ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ, ಕೈಗಾರಿಕೆಗಳ ಅಭಿವೃದ್ಧಿಗೆ, ಸಾರಿಗೆ ಸಂಪರ್ಕದ ಅಭಿವೃದ್ಧಿಗೆ, ಇಂಧನದ ಪೂರೈಕೆಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಗೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ, ಈ ಎಲ್ಲ ಕ್ಷೇತ್ರಗಳಿಗೂ ಕೂಡ ಕೇಂದ್ರ ಸರ್ಕಾರ ವೆಚ್ಚವನ್ನು ಮಾಡ್ತದೆ. ಸಾಮಾಜಿಕವಾಗಿ ಮಾಡುವಂತಹ ವೆಚ್ಚ ಅಂದರೆ ಶಿಕ್ಷಣದ ಪ್ರಗತಿಗೆ, ಉತ್ತಮ ಶಿಕ್ಷಣವನ್ನು ನೀಡಲಿಕ್ಕೆ ಬೇಕಾದಂತಹ ವೆಚ್ಚವನ್ನು ಮತ್ತು ಆರೋಗ್ಯಕ್ಕೆ, ಆಸ್ಪತ್ರೆಗಳ ಅಭಿವೃದ್ಧಿಗೆ ವೆಚ್ಚವನ್ನು ಮಾಡ್ತದೆ. ನೈರ್ಮಲ್ಯ, ಶುಚಿತ್ವವನ್ನು ಕಾಪಾಡಿಕೊಳ್ಳೋದಕ್ಕಾಗಿ ವೆಚ್ಚವನ್ನು ಮಾಡ್ತದೆ. ಕುಟುಂಬ ಕಲ್ಯಾಣಕ್ಕಾಗಿ, ಕುಡಿಯುವ ನೀರಿನ ಪೂರೈಕೆಗಾಗಿ, ಗೃಹ ನಿರ್ಮಾಣ ಮತ್ತು ಸಾಮಾಜಿಕ ಕಲ್ಯಾಣಕ್ಕಾಗಿ ವೆಚ್ಚವನ್ನು ಮಾಡ್ತದೆ. ನೆಕ್ಸ್ಟ್ ಮೂರನೇದು ಸಾಮಾನ್ಯ ಸೇವೆಗಳು. ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ರಕ್ಷಣಾ ವ್ಯವಸ್ಥೆಯ ಮೇಲೆ ಮಾಡುವ ವೆಚ್ಚವನ್ನು ಸಾಮಾನ್ಯ ವೆಚ್ಚಗಳು ಅಂತ ಕರಿತೀವಿ. ಯುದ್ಧೋಪಕರಣಗಳಾಗಿರ್ಬೋದು,
ಮತ್ತು ಸೈನಿಕರಿಗೆ ನೀಡುವಂತಹ ವೇತನ ಆಗಿರ್ಬೋದು, ಈ ಎಲ್ಲದಕ್ಕೂ ಕೂಡ ಮಾಡುವಂತಹ ವೆಚ್ಚ ಸಾಮಾನ್ಯ ಸೇವೆಗಳಿಗಾಗಿ ಮಾಡುವಂತಹ ವೆಚ್ಚವಾಗಿದೆ. ಯೋಜನಾ ವೆಚ್ಚ ನೋಡಿದ್ವಿ. ಈಗ ಎರಡನೇದು ಯೋಜನೇತರ ವೆಚ್ಚ. ಅಭಿವೃದ್ಧಿ ಕಾರ್ಯಗಳನ್ನು ಹೊರತುಪಡಿಸಿ ಆಡಳಿತ ನಿರ್ವಹಣೆಗೆ, ರಾಷ್ಟ್ರ ರಕ್ಷಣೆ, ಬಡ್ಡಿ ಪಾವತಿ ಮುಂತಾದ ಬಾಬ್ತುಗಳಿಗೆ ಮಾಡಲಾಗುವ ವೆಚ್ಚವನ್ನು ಯೋಜನೇತರ ವೆಚ್ಚ ಎಂದು ಕರೆಯುತ್ತೇವೆ. ನೋಡಿ, ಯೋಜನೇತರ ವೆಚ್ಚವನ್ನು ಯಾವ ಯಾವ ಕಾರ್ಯಗಳಿಗೆ ವೆಚ್ಚವನ್ನು ಮಾಡಲಾಗ್ತದೆ ಅಂದರೆ ನಾಗರಿಕ ಆಡಳಿತ ವೆಚ್ಚಕ್ಕೆ, ರಕ್ಷಣಾ ವೆಚ್ಚ ಮತ್ತು ಬಡ್ಡಿ ಪಾವತಿಗೆ, ರಾಜ್ಯಗಳಿಗೆ ಯೋಜನೆಯ ಸಹಾಯ, ರಾಜ್ಯಗಳಲ್ಲಿ ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಸಹಾಯವನ್ನು ಮಾಡೋದು, ವೆಚ್ಚವನ್ನು ಮಾಡೋದು, ಸಹಾಯಧನದ ಮೇಲಿನ ವೆಚ್ಚ, ಈ ಎಲ್ಲ ವಲಯಗಳಿಗೆ ಯೋಜನೇತರ ವೆಚ್ಚವನ್ನು ಮಾಡ್ತದೆ. ನೆಕ್ಸ್ಟ್ ಎರಡನೇದು ಬಂಡವಾಳ ವೆಚ್ಚ. ಕೃಷಿ, ಕೈಗಾರಿಕೆ, ಸಾರಿಗೆ, ವಿದ್ಯುತ್, ನೀರಾವರಿ ಯೋಜನೆಗಳು ಮುಂತಾದ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ಮತ್ತು ಹೊಸ ಆಸ್ತಿಗಳ ನಿರ್ಮಾಣಕ್ಕಾಗಿ ಸರ್ಕಾರವು ಹೊಸದಾಗಿ ಬಂಡವಾಳವನ್ನು ಹೂಡಲು ಮುಂದಾಗ್ತದೆ. ಇಂತಹ ವೆಚ್ಚಕ್ಕೆ ಬಂಡವಾಳ ವೆಚ್ಚ ಎನ್ನುತ್ತೇವೆ. ಈ ಬಂಡವಾಳ ವೆಚ್ಚದಲ್ಲೂ ಕೂಡ ಎರಡು ರೀತಿಯ ವೆಚ್ಚಗಳನ್ನು ನಾವು ಕಾಣಬಹುದು: ಯೋಜನಾ ವೆಚ್ಚ ಮತ್ತೊಂದು ಯೋಜನೇತರ ವೆಚ್ಚ. ಯೋಜನಾ ವೆಚ್ಚ ಎಂದ್ರೇನು, ಯೋಜನೇತರ ವೆಚ್ಚ ಎಂದ್ರೇನು ಅನ್ನೋದನ್ನ ನೋಡೋಣ ಫ್ರೆಂಡ್. ಬಂಡವಾಳ ವೆಚ್ಚದಲ್ಲಿ ಯೋಜನಾ ವೆಚ್ಚ, ಯೋಜನೇತರ ವೆಚ್ಚ ಎಂಬ ಎರಡು ವಿಭಾಗಗಳಿವೆ, ನೋಡೋಣ ಫ್ರೆಂಡ್ಸ್. ಯೋಜನಾ ವೆಚ್ಚ ಎಂದರೆ ಶಾಶ್ವತ ಅಭಿವೃದ್ಧಿಯ ದೃಷ್ಟಿಯಿಂದ ಕೃಷಿ, ಕೈಗಾರಿಕೆ, ಸಾರಿಗೆ, ನೀರಾವರಿ ಯೋಜನೆ ಮುಂತಾದವುಗಳ ಮೇಲೆ ಮಾಡಲಾಗುವ ವೆಚ್ಚವನ್ನು ಬಂಡವಾಳ ಯೋಜನಾ ವೆಚ್ಚವೆಂದು ಕರೆಯಲಾಗ್ತದೆ. ನೋಡಿ, ಕೃಷಿ ಕ್ಷೇತ್ರ, ಕೈಗಾರಿಕಾ ಕ್ಷೇತ್ರ ಶಾಶ್ವತವಾಗಿ ಅಭಿವೃದ್ಧಿಯ ದೃಷ್ಟಿಯಿಂದ, ಶಾಶ್ವತವಾಗಿ ಜನರ ಮೂಲ ಉದ್ಯೋಗನೇ ಕೃಷಿ ಆಗಿರೋದ್ರಿಂದ, ಹೆಚ್ಚು ಜನರು ಕೃಷಿಯನ್ನೇ ಅವಲಂಬಿತರಾಗಿರೋದ್ರಿಂದ ಕೃಷಿ ಅಭಿವೃದ್ಧಿ ಆದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವಾಗ್ತದೆ. ಆದ್ದರಿಂದಾಗಿ ಶಾಶ್ವತವಾಗಿ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡುವಂತಹ ವೆಚ್ಚವನ್ನು ಬಂಡವಾಳ ಯೋಜನಾ ವೆಚ್ಚ ಎಂದು ಕರಿತೀವಿ. ಹಾಗಾದರೆ ಯೋಜನೇತರ ವೆಚ್ಚ ಎಂದರೆ ಸರ್ಕಾರದ ಅಭಿವೃದ್ಧಿ ಯೋಜನೆಗಳಿಂದಾಗಿ ಸಂತ್ರಸ್ತರಾಗುವ ಜನರಿಗೆ ಶಾಶ್ವತ ಪರಿಹಾರಗಳನ್ನು ಕಲ್ಪಿಸಲು ಮಾಡುವ ವೆಚ್ಚವನ್ನು ಯೋಜನೇತರ ಬಂಡವಾಳ ವೆಚ್ಚ ಎಂದು ಕರಿತೀವಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಉದಾಹರಣೆ ಅಂದರೆ ಒಂದು ಹೊಸ ರಸ್ತೆ ಮಾರ್ಗವನ್ನು ನಿರ್ಮಾಣ ಮಾಡಬೇಕಿದೆ. ಆ ರಸ್ತೆ ಯಾರಿಗೆ ಮೊದಲು ಯಾರಿಗೆ ಸೇರಿರುತ್ತೋ ಆ ಸ್ಥಳ ಅವರಿಗೆ ಏನು ಮಾಡಬೇಕಾಗುತ್ತೆ? ಸರ್ಕಾರ ಪರಿಹಾರವನ್ನು ಕಲ್ಪಿಸ್ಕೊಡ್ಬೇಕಾಗ್ತದೆ. ಆ ಯೋಜನೆಗಳಿಂದ ಅಭಿವೃದ್ಧಿಗಾಗಿ ರಸ್ತೆಗಳ ನಿರ್ಮಾಣ ಆಗಬೇಕಿದೆ. ರಸ್ತೆಗಳ ನಿರ್ಮಾಣ ಆಗಬೇಕಾದ್ರೆ ಆ ಸ್ಥಳ ಮೊದಲು ಯಾರಿಗೆ ಸೇರಿರ್ತದೋ, ಯಾರು ಅದಕ್ಕೆ ಓನರ್ ಆಗಿರ್ತಾರೋ ಅವ್ರಿಗೆ ಪರಿಹಾರವನ್ನು ಕಲ್ಪಿಸಿಕೊಡ್ಬೇಕಾಗ್ತದೆ. ಆ ಪರಿಹಾರವನ್ನು ಕಲ್ಪಿಸಲು ಮಾಡುವ ವೆಚ್ಚವೇ ಯೋಜನೇತರ ಬಂಡವಾಳ ವೆಚ್ಚವಾಗಿದೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.